ಬೇರೆ ಯಾರಾದ್ರೂ ಬಂದ್ರೆ ಆಯ್ತು. ನಮ್ಗೆ ನಾ ಆರು ವರ್ಷದಿಂದ ನೋಡಿ ನೋಡಿ ಅವರದ್ದು ಅಭಿವೃದ್ಧಿ ಮಾಡುದು ಎಂತಾದ್ರೂ ಮಾಡ್ ನಮ್ಗೆ ನಮ್ಗೆ ಮೆಂಬರ್ಸ್ನವರಿಗೂ ಕೂಡ ಒಂದು ಇದಿಲ್ಲ, ರೆಸ್ಪೆಕ್ಟ್ ಇಲ್ಲ. ಹನ್ನೊಂದುವರೆಗೆ ಬರ್ತಾರೆ, ಒಂದುವರೆಗೆ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಏನಂತ ಇಲ್ಲ. ಒಂದು ವರ್ಷದ ನಾವು ಡೀಟೇಲ್ಸ್ ತೆಗ್ದಿದ್ದೇವೆ, ನೀವು ನೋಡಿದಿರಲ್ಲ. ಹಾ, ಮ- ಮತ್ತೆ ಬೇಕಾದ್ರೆ ಆರು ವರ್ಷದ್ದು ನಿಮ್ಗೆ ಬೇಕಾದ್ರೆ ತೆಗಿಬೋದು. ಯಾರು ಯಾರು ಇಲ್ಲಿ ಇದು ಮ- ಮ- ಬಂದ್ ಮಾಡು ನೋಡಿ ಇದು ಮಾಡುದಾದ್ರೂ ತೆಗಿಬೋದು. ಇನ್ನು ನಮ್ಗೆ ಅವ್ರು ಬೇಡವೇ ಬೇಡ, ನಮ್ಗೆ ಅವ್ರು ಬೇ- ಬರುದೇ ಬೇಡ, ನಮ್ಗೆ ಸಾಕಾಯ್ತು. ನಮ್ಗೆ ಒಂದು ರೆಸ್ಪೆಕ್ಟ್ ಇಲ್ಲ, ಎಂತದೂ ಇಲ್ಲ.
ಇದು ನಾವು ಮಾರ್ಚ್ ಇಪ್ಪತ್ತೆಂಟು ತಾರೀಕಿಗೆ ಇ ಒ ಆಫೀಸ್ ಮತ್ತು ಸಿ ಎಸ್ನವರಿಗೆ ಮಾಡಿದ ಮನವಿ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬದಲಾವಣೆಯ ಬಗ್ಗೆ. ನಮ್ಮ ಬಡಾನಿಡಿಯೂರು ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ ಅಧಿಕಾರಿಯವರಾದ ಶ್ರೀಮತಿ ಮಾಲತಿ ನಮಗೆ ಈಗಾಗಲೇ ಸರ್ಕಾರದ ಆದೇಶದ ಮೇರೆಗೆ ಅಮಾವಾಸ್ಯೆ ಬೈಲು ಪಂಚಾಯತಿಗೆ ತಾರೀಕು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವರ್ಗಾವಣೆ ಆಗಿರುತ್ತದೆ. ಅಲ್ಲಿ ಕಾರ್ಯ ಕಾರ್ಯನಿರ್ವಹಿಸುತ್ತಿದ್ದ ಅಭಿವೃದ್ಧಿ ಅಧಿಕಾರಿಯವರಾದ ರಾಜೇಶ್ ಶೆಣೈಯವರನ್ನು ನಮ್ಮ ಪಂಚಾಯಿತಿಗೆ ನಿಯುಕ್ತಿಗೊಳಿಸಿರುತ್ತಾರೆ. ಅವರು ತಾರೀಕು ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ನಾಲ್ಕರಿಂದ ನಮ್ಮ ಪಂಚಾಯತಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅವರಿಗೆ ಶ್ರೀಮತಿ ಮಾಲತಿಯವರು ಇನ್ನೂ ಕೂಡ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ. ಅವರಲ್ಲಿ ಈ ಬಗ್ಗೆ ವಿಚಾರಿಸಿದಾಗ ನಾನು ತಾತ್ಕಾಲಿಕ ತಡೆಯಾಜ್ಞೆಯನ್ನು ತಂದಿರುತ್ತೇನೆ ಎಂದು ಉಡಾಫೆಯ ಮಾತನ್ನು ನಮಗೆ ಹೇಳಿರುತ್ತಾರೆ. ನಿಮ್ಮಲ್ಲಿ ನಮ್ಮ ಕಳಕಳಿಯ ವಿನಂತಿ ಏನೆಂದರೆ, ಶ್ರೀಮತಿ ಮಾಲತಿಯವರು ನಮ್ಮ ಪಂಚಾಯತಿನಲ್ಲಿ ಕಳೆದ ಆರು ವರ್ಷಗಳಿಂದ ಕಾರ್ಯ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಮುಂದೆ ಅವರು ನಮ್ಮ ಪಂಚಾಯತಿನಲ್ಲಿ ಕೆಲಸ ಮಾಡುವುದು ನಮಗೆ ಹಾಗೂ ನಮ್ಮ ಗ್ರಾಮಸ್ಥರಿಗೆ ಇಷ್ಟವಿಲ್ಲ. ಒಂದು ವೇಳೆ ಅವರೇ ನಮ್ಮ ಪಂಚಾಯತಿನಲ್ಲಿ ಕಾರ್ಯನಿರ್ವಹಿಸಿದರೆ ಗ್ರಾಮಸ್ಥರೊಂದಿಗೆ ಸೇರಿ ಉಗ್ರ ಹೋರಾಟ ಮಾಡುವುದಾಗಿ ನಿರ್ಣಯಿಸಿದ್ದೇವೆ.
ಈಗ ಅದನ್ನು ಪ್ರತಿಭಟಿಸ್ತಾ ಇದ್ದಾರೆ. ಈ ಬಗ್ಗೆ ಎಲ್ಲ ಇಲ್ಲಿ ಏನ್ ನಡೀತಾ ಇದೆ, ಇಲ್ಲಿ ನಡೀತಾ ಇದ್ದ ಇನ್ನೇನ್ ಮಾಡ್ಬೇಕಂತ ತಾವೊಂದು ಪ್ರಭಾಕರ್ ತಿಂಗಳ ಮಾಜಿ ಅಧ್ಯಕ್ಷರು ಇವರು ತಮ್ಮ ಇಲ್ಲಿ ಸಭೆಗೆ ಒಂದು ತಿಳಿಸಬೇಕಾಗಿ ವಿನಂತಿ.
ನಾಗರಿಕರೇ ಹಾಗೂ ಬಂದಿರುವಂಥ ಎಲ್ಲ ಪತ್ರಕರ್ತ ಮಿತ್ರರೇ ಹಾಗೂ ಟಿ ವಿ ಮಾಧ್ಯಮದವರಿದ್ದರು ಅವರಿಗೂ ನಾನು ಪ್ರಥಮವಾಗಿ ವಂದನೆಯನ್ನು ಸಲ್ಲಿಸುತ್ತಾ, ಈ ಗ್ರಾಮದ ಪ್ರಥಮ ಪ್ರಜೆಯಾಗಿ ಎರಡೂವರೆ ವರ್ಷ ನಾನು ಕಾರ್ಯನಿರ್ವಹಿಸಿದ್ದೇನೆ. ಕಳೆದ ಎರಡೂವರೆ ವರ್ಷ ನಾನು ಕಾರ್ಯನಿರ್ವಹಿಸಿದ್ದೇನೆ. ಹಾಗೆ ಇಲ್ಲಿ ಮಾಲತಿ ಮೇಡಮ್ ಪಿ ಡಿ ಒ ಆಗಿ ಕಾರ್ಯನಿರ್ವಹಿಸಿದರು ನನ್ನ ಅವಧಿಯಲ್ಲಿ. ಸುಮಾರು ಆರು ವರ್ಷದಿಂದ ಇದೇ ಪಂಚಾಯತಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದು, ಮಾರ್ಚ್ ತಿಂಗಳಲ್ಲಿ ಅವರಿಗೆ ಅಮಾವಾಸ್ಯೆ ಬೈಲು ಪಂಚಾಯತಿಗೆ ಸರ್ಕಾರದ ಆದೇಶದ ಮೇರೆಗೆ ಅವರಿಗೆ ಅಲ್ಲಿಗೆ ವರ್ಗಾವಣೆ ವರ್ಗಾವಣೆಗೊಂಡಿದೆ. ಹಾಗೆ ಅವರು ಅದನ್ನು ಖಂಡಿಸಿ ಕೋರ್ಟು ಮೊರೆ ಹೊಕ್ಕು ಸ್ಟೇ ಆರ್ಡರನ್ನು ತಂದು ಮೂರು ತಿಂಗಳು ಈಗ ಮುಂದೂಡಿದ್ದಾರೆ. ಹಾಗೆ ಇಲ್ಲಿ ಯಾವುದೇ ನಮ್ಮ ಪಂಚಾಯತಲ್ಲಿ ಯಾವುದೇ ಒಂದು ಕಡತವು ಮಾಡಲಿಕ್ಕೆ ಈ ಸೊತ್ತಾಗಲಿ ಅಥವಾ ಈ ಪಂಚತಂತ್ರದ ಸೈನಿಂಗ್ ಅಥಾರಿಟಿ ಆಗಲಿ ಬೇ ಅಮಾವಾಸ್ಯೆ ಬೈಲಿಂದ ಬಂದಂಥ ಪಿ ಡಿ ಒಗೆ ಕೊಟ್ಟಿರಲಿಲ್ಲ. ಹಾಗೆ ಎಲ್ಲ ಕಡತಗಳು ಹಾಗೆ ಬಾಕಿ ಉಳಿದಿದೆ. ಅದಕ್ಕಾಗಿ ನಾವು ಒಂದು ಇಪ್ಪತ್ತ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕಿಗೆ ಇ ಒ ಮತ್ತು ಸಿ ಒಗೆ ನಾವು ನಮ್ಮ ಪಂಚಾಯತ್ ಸದಸ್ಯರ ಒಟ್ಟಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಈ ಪಂಚಾಯತಿಗೆ ಆ ಮಾಲತಿ ಪಿ ಡಿ ಒ ನಮಗೆ ಬೇಡವೇ ಬೇಡ, ಬೇರೆ ಯಾರು ಬೇಕಾದರೂ ಬರಲಿ. ಒಂದು ವೇಳೆ ಅದೇ ಪಿ ಡಿ ಒ ಈಗ ಕೋರ್ಟ್ ಮೊರೆ ಮೊರೆ ಹೋಗಿದ್ದಾರೆ, ಅವರೇ ಇಲ್ಲಿ ಬಂದು ಮುಂದುವರಿದರೆ ಗ್ರಾಮಸ್ಥರ ಗ್ರಾಮಸ್ಥರೊಂದಿಗೆ ಸೇರಿ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ನಾವು ಒಂದು ಮನವಿಯಲ್ಲಿ ಉಲ್ಲೇಖವನ್ನು ಮಾಡಿದ್ದೇವೆ. ಹಾಗೆ.